ಮೈ ಜುಮ್ ಅಂತ ನೋಡಿದ್ ನಮಗೆ ಇದುವರೆಗೂ ನೋಡಿರಲಿಲ್ಲ, ಹುಟ್ಟಿದಾಗ್ಲಿಂದ ಇದೇ ಫಸ್ಟ್ ನೋಡಿದ್ದು ನಾವು.
ಹ್ಮ್ ಹ್ಮ್ ಹ್ಮ್.
ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ಹತ್ತಿರದಿಂದನೂ ನೋಡಿದ್ವಿ. ತುಂಬ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಸರ್. ತುಂಬ ಚೆನ್ನಾಗಾಯಿತು ದರ್ಶನ, ಬೇಗನೆ ಆಯಿತು ನಮಗೆ.
ಮೇಡಮ್,
ನಾವು ಮೆಟ್ಲು ಹತ್ಕೊಂಡು ಬಂದಿದ್ದು, ಅಲ್ಲಿ ಸ್ವಲ್ಪ ಲೇಟಾಗಿ ಬಿಟ್ಟರು, ಇಲ್ಲಿ ಬೇಗ ದರ್ಶನ ಆಯಿತು, ಚೆನ್ನಾಗಾಯಿತು ದರ್ಶನ.
ವ್ಯವಸ್ಥೆ ಎಲ್ಲ.
ಇವತ್ತು ಚಿನ್ನದ ಪಲ್ಲಕ್ಕಿಯಲ್ಲಿ ತಾಯಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಅಮ್ಮನವರ ವರ್ಧಂತಿ ಇವತ್ತು, ಏನ್ ಹೇಳಕ್ ಬಯಸ್ತೀರಾ?
ಮೈ ಜುಮ್ ಅಂತ ನೋಡಿದ್ ನಮಗೆ ಇದುವರೆಗೂ ನೋಡಿರಲಿಲ್ಲ, ಹುಟ್ಟಿದಾಗ್ಲಿಂದ ಇದೇ ಫಸ್ಟ್ ನೋಡಿದ್ದು ನಾವು.
ಹ್ಮ್ ಹ್ಮ್ ಹ್ಮ್.
ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ಹತ್ತಿರದಿಂದನೂ ನೋಡಿದ್ವಿ. ತುಂಬ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಸರ್.
ಅನ್ಕಂತಿದ್ರ ತಾಯಿಯ ಈ ತರ ಒಂದು ಮೆರವಣಿಗೆ ಮಾಡ್ಬೇಕಾದ್ರೆ ನೋಡ್ಬೇಕಂತ?
ನಾವು ಅಂದ್ಕೊಂಡೇ ಇಲ್ಲ, ರಾತ್ರಿನೂ ಅಂದ್ಕೊಂಡಿರ್ಲಿಲ್ಲ ನಾವು ಬರ್ತೀವಿ, ದೇವರೇ ಕರ್ಸ್ಕೊಂಡಿರೋದು ನಮ್ಮನ್ನು ಅಂತಲೇ ನಾವು ಅಂದ್ಕೊಂಡಿರೋದು.
ಹ್ಮ್ ಹ್ಮ್. ಯಾವ ತರ ಇತ್ತು ಅಂದ್ರೆ ಉತ್ಸವ ಮೂರ್ತಿ ಚಿನ್ನದ ಪಲ್ಲಕ್ಕಿಲಿ ಬರ್ತಾ ಇರುವಾಗ ನೋಡಿದ್ರಿ ಫಸ್ಟ್ ಟೈಮ್ ಅಂತ ಅಂದ್ರಿ, ಯಾವ ತರ ಇತ್ತು ಅದು?
ಹೌದು, ಹೇಳ್ತಾ ಇದ್ದೀನಲ್ಲ, ಮೈಯೆಲ್ಲ ರೋಮಾಂಚನ ಆಗ್ತಿದೆ, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹೇಳಿ,
ನೀವ್ ಹೇಳಿ ಮೇಡಮ್.
ಇಲ್ಲ ಸರ್, ಇದು ಎರಡನೇ ಸಲ ನಾನು ನೋಡ್ತಿರೋದು. ಹೋದ ವರ್ಷನೂ ಬಂದು ದರ್ಶನ ಮಾಡಿಕೊಂಡು ಮೆಟ್ಲು ಹತ್ಕೊಂಡು ದರ್ಶನ ಮಾಡಿದ್ವಿ. ಈ ವರ್ಷನೂ ಬಂದು ದರ್ಶನ ಚೆನ್ನಾಗಾಯಿತು.
ಹ್ಮ್ ಹ್ಮ್.
8 ಗಂಟೆಗೆ ಬಾಗಿಲು ಓಪನ್ ಆಯಿತು. ಅಲ್ಲಿ ಈ ಸಲ ಸ್ವಲ್ಪ ಮೆಟ್ಲು ಹತ್ತಕ್ಕೆ ಬಿಟ್ಟಿದ್ದು ನಿಧಾನ ಮಾಡಿದ್ರು.
ಹ್ಮ್ ಹ್ಮ್.
ಅದು ಬಿಟ್ಟರೆ ಹತ್ತಕ್ಕೆ ಏನೂ ತೊಂದರೆ ಇಲ್ಲ. ಅಥವಾ ಕ್ಯೂ ವ್ಯವಸ್ಥೆ ಆಗಲಿ, ಕ್ಯೂ ಸಿಸ್ಟಮ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದರು.
ಹ್ಮ್.
ದರ್ಶನನೂ ಬೇಗ ಬೇಗ ಆಯಿತು. ಒಳಗೂ ನೂಕಲು ನುಗ್ಗಾಟ ಇಲ್ಲ, ರಶ್ ಇಲ್ಲ. ಎಲ್ಲ ಜನನೂ ಅದನ್ನು ಅನುಸರಿಸ್ಕೊಂಡು ಹೋದರೆ ಏನೂ ತೊಂದರೆ ಇಲ್ಲ, ಎಲ್ಲರಿಗೂ ಆರಾಮಾಗಿ ದರ್ಶನ ಆಗುತ್ತೆ.
ಒಂದ್ ಕಡೆ ಇವತ್ತು ದರ್ಶನದ ಬಗ್ಗೆ ಆದ್ರೆ ಇವತ್ತು ತಾಯಿ ಚಿನ್ನದ ಪಲ್ಲಕ್ಕಿಲಿ ಎಲ್ಲರಿಗೂ ದರ್ಶನ ಕೊಟ್ಟಿದ್ದಾರೆ.
ಹೌದು, ಅಮ್ಮನವ್ರದ್ದು ಉತ್ಸವ ಮೂರ್ತಿ ನೋಡೋದೇ ಒಂದು ಸಂತೋಷ ಅಲ್ವಾ, ಒಂದು ಖುಷಿ ಯಾರಿಗೆ ಸಿಗುತ್ತೆ?
ಹ್ಮ್.
ಎಲ್ಲರಿಗೂ ಸಿಗಲ್ಲ ಈ ಭಾಗ್ಯ, ನಮ್ಗೆ ಸಿಕ್ತು, ತುಂಬ
ಹ್ಮ್. ಹ್ಮ್.
ಇಲ್ಲಿ ಬಂದು ಕೂತ್ಕೊಳ್ಳೋಕ್ಕೂ ತುಂಬ
ವಿಶೇಷ.
ಸಂತೋಷ ಆಯಿತು.
ಕಷ್ಟಪಟ್ಟಿದ್ದೀವಿ ನಾವು, ಬಳ್ಕೊಂಡು ಸುತ್ಕೊಂಡು ಬಂದ್ವಿ.
ಹ್ಮ್. ವಿಶೇಷ.
ವರ್ಧಂತಿ ಏನು ಆ ತಾಯಿಗೆ ಗೊತ್ತು, ನಾವೇನು ಪ್ರಾರ್ಥನೆ ಮಾಡೋದು, ತಾಯಿಗೆ ಗೊತ್ತು ಏನು ಕೊಡಬೇಕು ಏನು ಕೊಡಬಾರ್ದು ಅಂತ.
ಹ್ಮ್ ಹ್ಮ್.
ಎಲ್ಲ ಅವಳ ಮೇಲೆ ಭಾರ ಅಷ್ಟೆ.
ಯಾಕಂದ್ರೆ ಅಮ್ಮ ಅಂತಂದ್ರೇನೆ ಒಂದು ಸ್ಪೆಷಲ್ ಫೀಲ್ ಬರೋ ಅಂತದ್ದು.
ನೋಡೋದೇ ಒಂದು ಇದು, ಕೇಳ್ಕೊಳ್ಳೋದ್ಕಿಂತ ಆ ತಾಯಿನ ಕಣ್ತುಂಬ ನೋಡ್ಕೊಳ್ಳೋದೇ ಒಂದು ಸಂತೋಷ ಇವತ್ತು.
ಇವತ್ತು ಕಣ್ ತುಂಬ್ಕೊಂಡ್ರ?
ಹೌದು, ಆನಂದ ಆಯಿತು, ಖುಷಿ ಆಯಿತು. ಜನ್ಮೋತ್ಸವಕ್ಕೆ ಬಂದು ಅಮ್ಮನವ್ರ ದರ್ಶನ ಏನು ನೂಕಲು ನುಗ್ಗಾಟ ಇಲ್ಲದೆ ದರ್ಶನನೂ ಚೆನ್ನಾಗಾಯಿತು, ಉತ್ಸವ ಮೂರ್ತಿನೂ ನೋಡಿದ್ವಿ, ಎಲ್ಲ ತುಂಬ ಚೆನ್ನಾಗಾಯಿತು.